ನೋಡಿ, ನಾನು RSS ಮುಖಾಂತರ BJP ಸೇರೋಂಥ ಅವಶ್ಯಕತೆ ನನಗೇನಿಲ್ಲ. ಯಾಕೆಂದರೆ RSS, ನಾನು RSS. RSS ಎಂದೂ ಕೂಡ ನೀನು ಇದೇ ಮಾಡು ಇದೇ ಮಾಡು ರಾಜಕಾರಣದಲ್ಲಿ ಅಂತ ಹೇಳಿಲ್ಲ. RSS ಏನು ಹೇಳುತ್ತೆ? RSS ಹೇಳೋದು ಇಷ್ಟನೇ, ಸಂಘ ಕುಚ್ ನಹಿ ಕರೇಗ, ಸ್ವಯಂ ಸೇವಕ್ ಸಬ್ ಕುಚ್ ಕರೇಗ. ನಮ್ಮಂಥ ಲಕ್ಷಾಂತರ ಸ್ವಯಂ ಸೇವಕರನ್ನು ಸಂಘ ತಯಾರು ಮಾಡಿದೆ. ಅವರು ನೀವೇನು ಬೇಕಾದ್ರೂ ರಾಜಕಾರಣ ಕ್ಷೇತ್ರ ನೀವೇನು ಬೇಕಾದ್ರೂ ಕ್ರಮ ತಗೊಳ್ಳಿ ಅಂತ ತೀರ್ಮಾನ ಸಂಘ ಬಿಟ್ಬಿಟ್ಟಿದೆ. ನಾನೇ ಚುನಾವಣೆ ನಿಂತೆ, ಒಂದು ಈಗಾಗಲೇ ಹೇಳ್ಕೊತ ಬಂದೆ, ಅನೇಕ ಮೋಸಗಳು ನಡ್ಕೊತ ಬಂತು. ರಾಯಣ್ಣ ಬ್ರಿಗೇಡ್ ಮಾಡಿದೆ, ಯಡಿಯೂರಪ್ಪನವ್ರಿಗೆ ಹೋಗಿ ಅಮಿತ್ ಶಾ ಹತ್ರ ಹೇಳಿದ್ರು ನಿಲ್ಸಕ್ಕೆ ಹೇಳಿ ಅಂತ. ಅರ್ಧ ದಿನ ದೆಹಲಿಯಲ್ಲಿ ಮೀಟಿಂಗ್ ಆಯಿತು. ಅಪ್ಪ ನಿಲ್ಲಿಸು ಅಂದರು, ನಿಲ್ಲಿಸಿದೆ, ಒಬ್ಬ ನಿಷ್ಠಾವಂತ BJP ಕಾರ್ಯಕರ್ತನಾಗಿ. ಮೊನ್ನೆ ಅದಕ್ಕಿಂತ ಮುಂಚೆ ಇಂಧನ ಸಚಿವ ಆಗಿದ್ದೆ, ಅದನ್ನು ರಾಜೀನಾಮೆ ಕೊಟ್ಬಿಟ್ಟು ನೀನು BJP ರಾಜ್ಯಾಧ್ಯಕ್ಷ ಬೇಕು ಅಂತ. ಅಲ್ಲಿ ಮಂತ್ರಿ ಸ್ಥಾನ ಕೊಟ್ಟೆ, BJP ರಾಜ್ಯಾಧ್ಯಕ್ಷ ಆದೆ. ಅದು ಕೂಡ ಡಿಸಿಪ್ಲಿನ್ ಸೂಚನೆ ಕೊಟ್ಟು ನಡ್ಕೊಂಡ್ಬಂದೆ. ಮೊನ್ನೆ ನಡೆದಂಥ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ನಿಲ್ಲಬೇಡ ಅಂದರು. ಒಬ್ಬ ಆಯಿತು, ಏನೂ ಯೋಚನೆ ಮಾಡಿದ್ರೆ 5 ನಿಮಿಷಕ್ಕೆ ಪತ್ರ ಬರೆದು ಕಳಿಸ್ದೆ, ರಾಜೀನಾಮೆ, ನಾನು ಚುನಾವಣೆ ಸ್ಪರ್ಧೆ ಮಾಡಲ್ಲ ಅಂತ. ಆದರೆ ಮೋಸಗಳು ಏನಂತ ಬಂತು, ನಿಮಗೆ ಟಿಕೆಟ್ ಕೊಟ್ಟೇ ಕೊಡ್ತೀವಿ, ನಾನೇ ಚುನಾವಣೆಗೆ ಟಿಕೆಟ್ ಕೊಡಿಸ್ತೀನಿ, ನಾನೇ ಓಡಾಟ ಮಾಡಿಸ್ತೀನಿ ಹಾವೇರಿಂದ ನಿನ್ನ ಮಗನಿಗೆ ಅಂತ ಹೇಳಂತ ಯಡಿಯೂರಪ್ಪನವ್ರು ಅವ್ರ ಮಕ್ಕಳು ಆಣೆ ಪ್ರಮಾಣ ಹೇಳಿದ್ರು. ಯಾವ ಕಾರಣಕ್ಕೂ ಬೊಮ್ಮಾಯಿ ಕೊಡಲ್ಲ, ದೇವರಣೆ ನಿಮಗೇನೆ. ಯಾಕೆ ಮೋಸ ಮಾಡಿದ್ರಿ? ನೋಡಿ, ನಾನು RSS ಮುಖಾಂತರ BJP ಸೇರೋಂಥ ಅವಶ್ಯಕತೆ ನನಗೇನಿಲ್ಲ. ಯಾಕೆಂದರೆ RSS, ನಾನು RSS. RSS ಎಂದೂ ಕೂಡ ನೀನು ಇದೇ ಮಾಡು ಇದೇ ಮಾಡು ರಾಜಕಾರಣದಲ್ಲಿ ಅಂತ ಹೇಳಿಲ್ಲ. RSS ಏನು ಹೇಳುತ್ತೆ? RSS ಹೇಳೋದು ಇಷ್ಟನೇ, ಸಂಘ ಕುಚ್ ನಹಿ ಕರೇಗ, ಸ್ವಯಂ ಸೇವಕ್ ಸಬ್ ಕುಚ್ ಕರೇಗ. ನಮ್ಮಂಥ ಲಕ್ಷಾಂತರ ಸ್ವಯಂ ಸೇವಕರನ್ನು ಸಂಘ ತಯಾರು ಮಾಡಿದೆ. ಅವರು ನೀವೇನು ಬೇಕಾದ್ರೂ ರಾಜಕಾರಣ ಕ್ಷೇತ್ರ ನೀವೇನು ಬೇಕಾದ್ರೂ ಕ್ರಮ ತಗೊಳ್ಳಿ ಅಂತ ತೀರ್ಮಾನ ಸಂಘ ಬಿಟ್ಬಿಟ್ಟಿದೆ. ನಾನೇ ಚುನಾವಣೆ ನಿಂತೆ, ಒಂದು ಈಗಾಗಲೇ ಹೇಳ್ಕೊತ ಬಂದೆ, ಅನೇಕ ಮೋಸಗಳು ನಡ್ಕೊತ ಬಂತು. ರಾಯಣ್ಣ ಬ್ರಿಗೇಡ್ ಮಾಡಿದೆ, ಯಡಿಯೂರಪ್ಪನವ್ರಿಗೆ ಹೋಗಿ ಅಮಿತ್ ಶಾ ಹತ್ರ ಹೇಳಿದ್ರು ನಿಲ್ಸಕ್ಕೆ ಹೇಳಿ ಅಂತ. ಅರ್ಧ ದಿನ ದೆಹಲಿಯಲ್ಲಿ ಮೀಟಿಂಗ್ ಆಯಿತು. ಅಪ್ಪ ನಿಲ್ಲಿಸು ಅಂದರು, ನಿಲ್ಲಿಸಿದೆ, ಒಬ್ಬ ನಿಷ್ಠಾವಂತ BJP ಕಾರ್ಯಕರ್ತನಾಗಿ. ಮೊನ್ನೆ ಅದಕ್ಕಿಂತ ಮುಂಚೆ ಇಂಧನ ಸಚಿವ ಆಗಿದ್ದೆ, ಅದನ್ನು ರಾಜೀನಾಮೆ ಕೊಟ್ಬಿಟ್ಟು ನೀನು BJP ರಾಜ್ಯಾಧ್ಯಕ್ಷ ಬೇಕು ಅಂತ. ಅಲ್ಲಿ ಮಂತ್ರಿ ಸ್ಥಾನ ಕೊಟ್ಟೆ, BJP ರಾಜ್ಯಾಧ್ಯಕ್ಷ ಆದೆ. ಅದು ಕೂಡ ಡಿಸಿಪ್ಲಿನ್ ಸೂಚನೆ ಕೊಟ್ಟು ನಡ್ಕೊಂಡ್ಬಂದೆ. ಮೊನ್ನೆ ನಡೆದಂಥ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ನಿಲ್ಲಬೇಡ ಅಂದರು. ಒಬ್ಬ ಆಯಿತು, ಏನೂ ಯೋಚನೆ ಮಾಡಿದ್ರೆ 5 ನಿಮಿಷಕ್ಕೆ ಪತ್ರ ಬರೆದು ಕಳಿಸ್ದೆ, ರಾಜೀನಾಮೆ, ನಾನು ಚುನಾವಣೆ ಸ್ಪರ್ಧೆ ಮಾಡಲ್ಲ ಅಂತ. ಆದರೆ ಮೋಸಗಳು ಏನಂತ ಬಂತು, ನಿಮಗೆ ಟಿಕೆಟ್ ಕೊಟ್ಟೇ ಕೊಡ್ತೀವಿ, ನಾನೇ ಚುನಾವಣೆಗೆ ಟಿಕೆಟ್ ಕೊಡಿಸ್ತೀನಿ, ನಾನೇ ಓಡಾಟ ಮಾಡಿಸ್ತೀನಿ ಹಾವೇರಿಂದ ನಿನ್ನ ಮಗನಿಗೆ ಅಂತ ಹೇಳಂತ ಯಡಿಯೂರಪ್ಪನವ್ರು ಅವ್ರ ಮಕ್ಕಳು ಆಣೆ ಪ್ರಮಾಣ ಹೇಳಿದರು. ಯಾವ ಕಾರಣಕ್ಕೂ ಬೊಮ್ಮಾಯಿ ಕೊಡಲ್ಲ, ದೇವರಣೆ ನಿಮಗೇನೆ. ಯಾಕೆ ಮೋಸ ಮಾಡಿದ್ರಿ?